ಹಲೋ ನಮಸ್ಕಾರ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತೆ ಗಿಡಗಳನ್ನು ಕಲೆಕ್ಟ್ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇವತ್ತು ನಾನು ಯಾವುದೇ ರೀತಿಯಾದಂಥ ನರ್ಸರಿಗೆ ಹೋಗ್ತಾ ಇಲ್ಲ, ಅದ್ರ ಬದಲಾಗಿ ರೋಡ್ ಸೈಡ್ನಲ್ಲಿ ಸೇಲ್ ಮಾಡ್ತಾರಲ್ಲ ಅವ್ರ ಹತ್ರ ಗಿಡನ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತಾ ಇರೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಇದರಿಂದ ನೀವೇ ಈ ವಿಡಿಯೋಸ್ನೆಲ್ಲ ನಾನು ಹಾಕೋ ವಿಡಿಯೋಸ್ನ ಫಸ್ಟಿಗೆ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಾಗೆಯೇ ವಿಡಿಯೋ ಹೇಗನ್ಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿರಿ. ಯಾವುದೇ ರೀತಿಯಾದಂಥ ತಪ್ಪನ್ನಿದ್ರೆ ತಿದ್ಕೊಳ್ತೀನಿ. ಹಾಗೆಯೇ ಲಾಸ್ಟ್ ಟೈಮ್ ನಾನು ನರ್ಸರಿ ವಿಡಿಯೋ ಹಾಕಿದಾಗ ಕೆಲವೊಬ್ಬರು ಕಮೆಂಟ್ ಮಾಡಿದರೆ ಗಿಡಗಳಿಗೆ ಯಾವ ರೀತಿಯಾದಂಥ ರೇಟ್ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡಿ ಅಂತ ಹೇಳಿಬಿಟ್ಟು ಹೇಳಿದ್ರಿ. ನಾನು ಇಲ್ಲಿ ಕೆಲವು ವೆರೈಟೀಸ್ ಗಿಡಗಳನ್ನು ತೊಗೊಂಡಿದ್ದೀನಿ, ಹಾಗೆಯೇ ಅದ್ರದ್ದು ರೇಟ್ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ಇವ್ರ ಹತ್ರ ತುಂಬ ರೀತಿಯಾದಂಥ ಗಿಡಗಳು ಇದೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ತುಂಬ ರೀತಿಯಾದಂಥ ಗಿಡಗಳು ಇಲ್ಲ ಇವ್ರ ಹತ್ರ. ಕೆಲವೇ ಆಪ್ಷನಲ್ ಚಾಯ್ಸಸ್ ಗಿಡಗಳು ಮಾತ್ರ ಇದೆ. ಅಂದರೆ indoor plants, ಗುಲಾಬಿ, ಸೇವಂತಿಗೆ, ಜರ್ಬೇರಾ, ಹಾಗೆಯೇ ಇದು ಮಾಸ್ ರೋಸ್ ಅಂತ ಹೇಳ್ತಾರಲ್ಲ ಅದು, ಹಾಗೆ ಕೆಲವು indoor plants ಇದೆ, ಅಂದರೆ ಅಂತೋರಿಯಮ್ಮು ಆ ಥರದ್ದೆಲ್ಲ ಇದೆ. ಹಾಗೆಯೇ ಕೆಲವು ಕ್ರಿಸ್ಮಸ್ ಟ್ರೀ ಅಂದರೆ ದೊಡ್ಡ ದೊಡ್ಡದಾಗಿ ಆಗುತ್ತಲ್ಲ ಅಂಥ ಗಿಡಗಳು, ಅಂದರೆ ಇವ್ರ ಹತ್ರ ಬರ್ತಾ ಇರುತ್ತೆ, ಆದರೆ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಇದು ರೋಡ್ ಸೈಡ್ನಲ್ಲೇ ಇರೋದ್ರಿಂದ ಇವ್ರ ಹತ್ರ ಬೇಗನೆ ಖಾಲಿ ಆಗುತ್ತೆ. ಈಗಂತೂ ದಾಸವಾಳ, ಸೇವಂತಿಗೆ, ಜರ್ಬೇರ, ಗುಲಾಬಿ ಗಿಡಗಳಲ್ಲಿ ವೆರೈಟೀಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಕಲರ್ಸ್ ಕೂಡ ತುಂಬ ತುಂಬ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಇವ್ರ ಗಿಡಗಳನ್ನು ಎಲ್ಲಿ ಸೇಲ್ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗಬೇಕು ಅಂದರೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವಾಗ ನಾನು ಗಿಡಗಳ ರೇಟ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಜರ್ಬೇರ ಗಿಡಗಳಿಗೆ ನಾನು ಸಸ್ಯ ನರ್ಸರಿನಲ್ಲಿ ತಂದಿರೋ ಅಂಥದ್ದು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಒಳಗಡೆ ಇತ್ತು. ಆದರೆ ಇವ್ರ ಹತ್ರ ಜರ್ಬೇರ ಗಿಡಕ್ಕೆ ಮುನ್ನೂರ ಐವತ್ತು. ನಾವು ಸ್ವಲ್ಪ ಇವ್ರ ಹತ್ರ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ ಹೇಳಿಬಿಟ್ಟು ಇವ್ರ ಹತ್ರ ನಾವು ಜರ್ಬೇರ ಗಿಡಕ್ಕೆ ಮುನ್ನೂರ ಐವತ್ತಿರೋದನ್ನು ಮುನ್ನೂರು ರೂಪಾಯಿಗೆ ತೊಗೊಂಬಂದಿದ್ದೀವಿ. ಆದರೆ ಜರ್ಬೇರದಲ್ಲಿ ಎರಡು ರೀತಿಯಾದಂಥ ವೆರೈಟಿ ಇದೆ, ಅದಕ್ಕೋಸ್ಕರ ರೇಟ್ ಕೂಡ ಚೇಂಜಸ್ ಇರ್ತದೆ. ನಾನು ಇವಾಗ ತಂದಿದ್ದೀನಲ್ಲ ಇವ್ರ ಹತ್ರ, ಅಂದರೆ ರೋಡ್ ಸೈಡ್ನಲ್ಲಿ ಸೇಲ್ ಮಾಡೋರ ಹತ್ರ ತಂದಿರುವಂತಹ ಗಿಡ ಇದೆ ಅಲ್ವಾ, ಅದು ಜರ್ಬೇರ ಸ್ವಲ್ಪ ದೊಡ್ಡ ಸೈಜಿಂದು ಹೂ ಬಿಡುತ್ತೆ, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ಅಲ್ಲಿ ಸಸ್ಯದಲ್ಲಿ ತಂದಿರೋವಂಥದ್ದು ಸಣ್ಣ ವೆರೈಟಿ, ಅದಕ್ಕೋಸ್ಕರ ರೇಟ್ ಕಡಿಮೆ. ಹಾಗೆಯೇ ಸೇವಂತಿಗೆ ಗಿಡಕ್ಕೆಲ್ಲ ಹೇಗೆ ಅಂದರೆ ಇದೆಲ್ಲ ಗಿಡಗಳನ್ನು ನಾನು ಅಲ್ಲೇ ರೋಡ್ ಸೈಡ್ನಲ್ಲಿ ಮಾರ್ತಾಯಿದ್ರಲ್ಲ ಅವ್ರ ಹತ್ರನೇ ತೊಗೊಂಬಂದಿರುವಂಥದ್ದು. ಇದಕ್ಕೆಲ್ಲ ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಬಂದಿದ್ದೀನಿ. ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿ ಬಂದಿದೆ. ಯಾರಾದರೂ ಬೇಕಂದರೆ ಬೇಗನೆ ಹೋಗ್ರಿ, ಇಲ್ಲಾಂದರೆ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ ಅವ್ರ ಹತ್ರ. ಹಾಗೆಯೇ ದಾಸವಾಳ ಗಿಡಕ್ಕೂ ಅಷ್ಟೇ, ದಾಸವಾಳ ಗಿಡಕ್ಕೆಲ್ಲ ನೂರ ಇಪ್ಪತ್ತು ಅಂತಾರೆ, ಸ್ವಲ್ಪ ಕಮ್ಮಿ ಮಾಡಿ ಅಂದರೆ ಒಂದು ನೂರು ರೂಪಾಯಿಗೆ ಹಿಡಿತಾರೆ ಅವರು. ಹಾಗೆ ಗುಲಾಬಿ ಗಿಡ ಕೂಡ ಅಷ್ಟೇ ನೂರ ಇಪ್ಪತ್ತು ರೂಪಾಯಿ ಅಂತೆ, ಅದು ಕೂಡ ಅಷ್ಟೇ ಕಮ್ಮಿ ಮಾಡಿಸಿ ಒಂದು ನೂರು ರೂಪಾಯಿಗೆ ಕೊಟ್ಟರು ಅವರು. ಹಾಗೆಯೇ ಅವ್ರ ಹತ್ರ ಕಲೋಂಚ ಗಿಡಗಳು ಕೂಡ ಇದೆ, ಆದರೆ ಕಲೋಂಚ ಗಿಡಗಳು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ತೊಗೊಂಡು ಬಂದಿಲ್ಲ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ನರ್ಸರಿ ಅಂದರೆ ರೋಡ್ ಸೈಡ್ನಲ್ಲಿ ಅವರು ಮಾರಕ್ಕೆ ಇಟ್ಕೊಂಡಿದ್ದಾರಲ್ಲ ಅದ್ರದ್ದು ವ್ಯೂಸು. ತುಂಬಾ ಚೆಂದ ಚೆನ್ನಾಗಿರುವಂಥ ಕಲರ್ಸಿಂದ ದಾಸವಾಳ ಬಂದಿದೆ. ನಾನಿಲ್ಲಿ ಮತ್ತೊಂದು ದಾಸವಾಳನ ನೋಡಿದೆ, ಇಲ್ಲೇ ಪಕ್ಕದಲ್ಲಿ ಒಂದು ಸೈಡ್ನಲ್ಲಿ ಲೈಟಿಶ್ ಬ್ಲೂ ಅಂದರೆ ಬೂದಿ ಬಣ್ಣದ ಒಂದು ದಾಸವಾಳ ಇತ್ತು, ತುಂಬ ಚೆನ್ನಾಗಿತ್ತು ಹೂವು ಮಾತ್ರ. ಆದರೆ ಅದರದ್ದು ಬೇರೆ ಗಿಡ ಹುಡುಕಿದ್ರೆ ನನಗೆ ಸಿಕ್ಕಿಲ್ಲ.
ಆ ಗಿಡನ ತೊಗೊಂಬರೋಣ ಅಂದರೆ ಆ ಗಿಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸಣ್ಣದಾಗಿ ಚಿಕ್ಕ ಥರ ಇತ್ತು ಆ ಗಿಡ, ತುಂಬ ಕಡ್ಡಿ ಕಡ್ಡಿಯಾಗಿ ಇತ್ತು. ಅದಕ್ಕೋಸ್ಕರ ಅದನ್ನು ತೊಗೊಂಡು ಬರೋದಕ್ಕೆ ಹೋಗಿಲ್ಲ. ಗುಲಾಬಿ ಅಂತೂ ಡಬಲ್ ಕಲರ್ಸಿಂದು, ಸಿಂಗಲ್ ಕಲರಿಂದು ಎಲ್ಲ ತುಂಬ ರೀತಿಯಾದಂಥ ಬಂದಿದೆ, ತುಂಬ ಚೆನ್ನಾಗಿತ್ತು. ನಾನು ಹುಡ್ಕೊಂಡು ಹೋಗೋದೇ ನನ್ನ ಹತ್ರ ಒಂದೇ ಈ ರೀತಿಯಾದಂಥ ಬಟನ್ ರೋಸು, ಇಲ್ಲ ಅಂತ ಆದರೆ ಡಬಲ್ ಕಲರಿಂದು ಹುಡ್ಕೊಂಡು ಹೋಗ್ತೀನಿ ಯಾವಾಗಲೂ. ನಾನು ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಯಾಕೆಂದರೆ ನನಗೆ ಡಬಲ್ ಕಲರಿನ ಗುಲಾಬಿ ಸಿಕ್ತು, ಹಾಗೆ ಬಟನ್ ರೋಸ್ ಕೂಡ ಸಿಕ್ತು, ಖುಷಿ ಆಯಿತು. ಹಾಗೆಯೇ ಸೇವಂತಿಗೆನೂ ಅಷ್ಟೇ ತುಂಬ ವೆರೈಟೀಸ್ ಬಂದಿದೆ. ಅಂದರೆ ಅಂದರೆ ತುಂಬ ಕಲರ್ಸ್ ಎಲ್ಲ ಬಂದಿದೆ, ಡಬಲ್ ಶೇಡ್ನಲ್ಲಿ ಈ ರೀತಿಯಾಗೆಲ್ಲ ಬಂದಿದೆ. ಹಾಗೆಯೇ ಸ್ಟಾರ್ ಹೂವಿನ ಗಿಡಗಳು ಕೂಡ ಬಂದಿದೆ. ಇದಕ್ಕೆ ಎಷ್ಟಂದರೆ ನೂರ ಇಪ್ಪತ್ತು ಅಂತ ಹೇಳಿದರು. ಹಾಗೆ ಹಾಗೆಯೇ ಅಂತೋರಿಯಂ ಗಿಡ ಕೂಡ ಬಂದಿದೆ. ಅಂತೋರಿಯಂ ನಾನು ಸೇಮ್ ಕಲರ್ ಸೇಮ್ ಸೈಜ್ ಗಿಡನೇ ತಂದಿದ್ದೀನಿ ಸಸ್ಯ ನರ್ಸರಿನಲ್ಲಿ. ಮುನ್ನೂರು ರೂಪಾಯಿ ಏನೋ ಕೊಟ್ಕೊಂಡು ತಂದಿರೋದು ಅದು. ಇವ್ರ ಹತ್ರ ಕೇಳಿದರೆ ಎಂಟುನೂರು ರೂಪಾಯಿ ಅಂತ ಹೇಳ್ತಾರೆ. ಯಾರೋ ಒಬ್ಬರು ಬಂದಿದ್ದರು ಪಾಪ ಕೇಳೋದಕ್ಕೆ, ಎಂಟುನೂರು ರೂಪಾಯಿ ಅಂತ ಹೇಳಿದರು. ಅವರು ಇಲ್ಲ ಐದುನೂರು ಆರುನೂರು ಮಾಡಿಕೊಡಿ ಅಂತ ಹೇಳಿದರೆ ಇಲ್ಲವೇ ಇಲ್ಲ, ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು ಅವರಿಗೆ. ಅದೇನೇ ಇರಲಿ, ನಮಗೆ ಬೇಕಾಗಿರುವಂಥ ಗುಲಾಬಿ, ದಾಸವಾಳ, ಹಾಗೆ ಸೇವಂತಿಗೆ ಗಿಡಗಳು, ಹಾಗೆ ಜರ್ಬೇರ ಗಿಡಗಳು ನಮಗೆ ಸಿಕ್ಕಿದೆ. ಅದಕ್ಕೋಸ್ಕರ ಅದಿಷ್ಟನ್ನು ತೊಗೊಂಡ್ವಿ, ಹಾಗೆಯೇ ಮನೆಗೆ ಹೊರಟ್ವಿ. ಯಾರಾದರೂ Sirsi ನಲ್ಲಿ ಇದ್ಬಿಟ್ಟು ನಿಮಗೂ ಗಿಡಗಳ ಕಲೆಕ್ಷನ್ ಬೇಕು, ನಾವು ಹುಡುಕ್ತಾ ಇದ್ದೀವಿ ಅನ್ನೋರು ಯಾರಾದರೂ ಇದ್ದರೆ ದಯವಿಟ್ಟು ಎಲ್ ಐ ಸಿ ಆಫೀಸ್ ಹತ್ರ ಅಥವಾ ಗೋವಿಂದ ಹಾಲ್ ಇದೆಯಲ್ಲ, ಗೋವಿಂದರಾಯ ಹಾಲ್ ಹಿಂದ್ಗಡೆ, ಇಲ್ಲ ಅಂದರೆ ಆದಿಶಕ್ತಿ ಹೊಂಡಾ ಶೋರೂಮ್ ಎದುರುಗಡೆನೇ ಅವ್ರು ಕೂತ್ಕೊಂಡು ಸೇಲ್ ಮಾಡ್ತಾ ಇರ್ತಾರೆ. ಯಾರಿಗಾದರೂ ಬೇಕಾದರೆ ದಯವಿಟ್ಟು ಹೋಗಿ ತಗೊಳ್ರಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಬಾಯ್.